Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ.
Rolling, action.
ನನ್ನ ಆಶೀರ್ವಾದಕ್ಕಿಂತ ತಾಯಿಯವರ ಆಶೀರ್ವಾದ, ಏಳು ಕೋಟಿ ಕನ್ನಡಿಗರ ಆಶೀರ್ವಾದ ಈ ವಿನೋದ್ ಮಗನಿಗೆ, ಹೊಸ ತಂಡಕ್ಕೆ ಸದಾಕಾಲ ಇರಲಿ ಅಂತ ಕೈ ಮುಗಿದು ಕೇಳ್ತೀನಿ. ನಮಸ್ಕಾರ.
Thank you, super. Correct dialogue, super.
ಇವತ್ತು ಜನರಿಂದ ನಾನು ಮೇಲೆ ಬಂದೆ ಸಿನಿಮಾದ ಆ, ಮುಹೂರ್ತ ಸಮಾರಂಭಕ್ಕೆ ಆ, ನ್ಯಾಯ ನೀತಿ ಧರ್ಮದ ಅಂಬರೀಷ್ ಸೇನೆ ಸಂಘಟನೆಯವರೆಲ್ಲ ಬಂದಿದ್ದಾರೆ ಹಾಗೂ ಕಾವೇರಿ ಕರುನಾಡ ವೇದಿಕೆಯ ಅಧ್ಯಕ್ಷರಾದಂಥ ಸ್ವಾಮಿಗೌಡರು ಬಂದಿದ್ದಾರೆ. ಅವರ ಸ್ವಾಮಿಗೌಡರನ್ನ ವಿಶ್ ಮಾಡ್ತೀನಿ. ಅವರ ಅಧ್ಯಕ್ಷರ ಜೊತೆಗೆ ನನ್ನ ಬಹಳ ವರ್ಷದ ಆತ್ಮೀಯ ಸ್ನೇಹಿತರು, ಆ, ಹಿರಿಯರು ಇರ್ಬೋದು, ಅವರ ಸ್ನೇಹಿತರು ಅವ್ರ ಜೊತೆಗೆ ಅಷ್ಟು ದಿನದಿಂದ ನನ್ನ ಜೊತೆಗೆ ನಿಂತಿದ್ದಾರೆ. ನನ್ನ ಮೊದಲನೇ ಸಿನಿಮಾಯಿಂದ ನನ್ನ ಜೊತೆಗಿದ್ದಾರೆ. ಇದು ನಾನು ನಾಲ್ಕನೇ ಹೆಜ್ಜೆ ಇಟ್ಟಿದ್ದೀನಿ. ಆ ನಾಲ್ಕನೇ ಹೆಜ್ಜೆ ಆ ಒಂದು ಶುಭ ಕೋರಕ ಬಂದಿದ್ದಾರೆ. ಒಂದೆರಡು ಮಾತಾಡೋಣ.
ನಮ್ಮ ಆತ್ಮೀಯ ಸ್ನೇಹಿತರಾದ ನವಿಲುಗರಿ ನವಿಯವರು ಎರಡು ಸಾವಿರದ ಹದಿನೇಳನೇ ಇಸ್ವಿಯಿಂದ ನಮ್ಗೆ ಆತ್ಮೀಯ ಸ್ನೇಹಿತರು. ಇವ್ರದ್ದು ಮೊದಲನೇ ಚಿತ್ರ ಅಭಯಹಸ್ತ ಸಿನಿಮಾದಿಂದ ಜೊತೆಲಿದ್ದೀವಿ. ಅದಕ್ಕಿಂತ ಮುಂಚಿತವಾಗಿ ಆರ್ಟ್ ಡೈರೆಕ್ಟರಾಗಿ ಕೆಲಸ ಮಾಡ್ತಾಯಿದ್ರು. ಹುತ್ತದ ಸುತ್ತ ಅಂತ ನಾನು ಒಂದು ಸಣ್ಣ ಪಾತ್ರ ಮಾಡಿದೆ. ಅವತ್ತಿಂದ ಇಲ್ಲಿವರೆಗೂ ಒಳ್ಳೊಳ್ಳೆ ಚಿತ್ರ ಮಾಡ್ತಾ ಇದ್ದಾರೆ. ಇದು ನಾಲ್ಕನೇ ಸಿನಿಮಾ, ಜನರಿಂದ ಮೇಲೆ ಬಂದೆ. ಅದೇ ರೀತಿ ಸಿನಿಮಾ ಒಂದು ಹಂತಕ್ಕೆ ಹೋಗಲಿ, ಯಶಸ್ವಿ ಆಗಲಿ, ನವೀನ ಇನ್ನೂ ಎತ್ತರಕ್ಕೆ ಬೆಳೀಲಿ ಅನ್ನೋದು ನನ್ನ ಆಸೆ. ಹಾಗಾಗಿ ನಮ್ಮ ನ್ಯಾಯನೀತಿ ಧರ್ಮ ಅಂಬಿ ಸೇನಾ ಸಮಿತಿಯ ತಂಡದವರೆಲ್ಲ ಬಂದಿದ್ದಾರೆ. ನಾನು ಕಾವೇರಿ ಕರ್ನಾಟಕ ವೇದಿಕೆ ಅಧ್ಯಕ್ಷ ಮಂಡ್ಯ, ಜೊತೆಗೆ ಬೆಲ್ದಚ್ಚು ಚಿತ್ರದ ನಿರ್ದೇಶಕ. ನಾವು ಸಿನಿಮಾ ರಂಗದವರಾಗಿ ನಮ್ಮಂಥ ಸ್ನೇಹಿತರಿಗೆ ಸಪೋರ್ಟಾಗಿ ನಿಲ್ಲುವಂಥದ್ದು. ಇಂದಲ್ಲ ಮುಂದೆ ಯಾವುದೇ ಸಿನಿಮಾ ಬಂದರೂ ನವೀನ್ ಜೊತೆಲಿ ಸ್ವಾಮಿ ಸದಾ ಇದ್ದೇ ಇರ್ತಾನೆ. ಹಾಗೆ ಸಿನಿಮಾಕ್ಕೆ ಒಳ್ಳೇದಾಗಲಿ.
ನಮ್ಮ ಕುಮಾರ್ ಗೌಡರು ಬಂದಿದ್ದಾರೆ ನ್ಯಾಯನೀತಿ ಧರ್ಮದಿಂದ. ಅಣ್ಣ,
ನಮಸ್ಕಾರ, ನಾವು ಕರ್ನಾಟಕ ಸ್ವಾಭಿಮಾನಿ ಕನ್ನಡಿಗರ ವೇದಿಕೆ ರಾಜ್ಯ ಉಪಾಧ್ಯಕ್ಷರು ಹಾಗೂ ನ್ಯಾಯನೀತಿ ಧರ್ಮದ ರಾಜ್ಯ ಉಪಾಧ್ಯಕ್ಷರು. ಏನಪ್ಪಾ ಅಂದರೆ, ನಮ್ಮ ಆತ್ಮೀಯ ಸ್ನೇಹಿತರಾದ ನವಿಲುಗರಿ ನವೀನ್ ಅವರು ಒಂದು ಒಳ್ಳೆಯ ಫಿಲಮ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಮಾಡಿದ್ದಾರೆ, ನಾಲ್ಕನೇ ಫಿಲಮ್ ಇದು. ಜನರಿಂದ ನಾನು ಮೇಲೆ ಬಂದೆ ಅಂತ. ಈ ಚಿತ್ರಕ್ಕೆ, ಇವರ ಚಿತ್ರತಂಡಕ್ಕೆ ಯಶಸ್ಸಾಗಲಿ ಅಂತ ಶುಭ ಕೋರ್ತಾ ಇದ್ದೀವಿ. All the best.
ಇವರು ದೇವರಾಜ್ ಗೌಡ್ರು ಅಂತ ಹೇಳಿ ನಮ್ಮ ಎಲ್ಲದಕ್ಕೂ ಬ್ಯಾಕ್ ಬೋನು, ಬ್ಯಾಕ್ ಎಲ್ಬೋ, ಆ ಕೆಂಪೇಗೌಡರ ಒಕ್ಕಲಿಗರ ಸಂಘದ ಯುವ ಪಡೆಯ ರಾಜ್ಯಾಧ್ಯಕ್ಷರು. ಇವರು ಯುವಕರ ತರನೇ ಇದ್ದಾರೆ, ನಮಗೆ ಸಪೋರ್ಟ್ ಮಾಡಕ್ ಬಂದಿದ್ದಾರೆ.
ಒಳ್ಳೆಯದು.
ಹಾ ಅಣ್ಣ, ಎರಡು ಮಾತು.
ಇವತ್ತು ಒಳ್ಳೆಯ ದಿನ, ಏಸು ದಿನ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇವತ್ತಿನ ದಿವಸ ನಮ್ಮ ಜನರಿಂದ ನಾನು ಮೇಲೆ ಬಂದೆ ಅಂತ ಒಂದು ಚಿತ್ರದ ಮುಹೂರ್ತನ ಒಳ್ಳೆ ಅಮ್ಮನವರ ಸನ್ನಿಧಿಯಲ್ಲಿ ಮುಹೂರ್ತನ ಇವತ್ತು ಕ್ಲಾಪ್ ಮಾಡಿದರು. ಅದರಲ್ಲೂ ವಿನೋದ್ ರಾಜ್ ಅವರ ಕೈಯಿಂದ ಅಮೃತಹಸ್ತದಿಂದ ಇವತ್ತು ಆ ಚಿತ್ರ ಕ್ಲಾಪ್ ಮಾಡಿದರೆ. ಆ ಚಿತ್ರ ನವಿಲುಗರಿ ನವೀನ್ ಅವರ ನಿರ್ದೇಶನದಿಂದ ಹಾಗೂ ನಿರ್ಮಾಪಕರಾದ ಹೇಮಾವತಿಯವರು, ಹೀರೋ ಆದಂಥ ಶಂಕರ್ ಅವರು ಈ ಚಿತ್ರಕ್ಕೆ ಹೊಂದಿದ್ದಾರೆ. ದಯವಿಟ್ಟು ಎಲ್ಲ ಕನ್ನಡ ಪ್ರೇಕ್ಷಕರು ಕನ್ನಡ ಚಿತ್ರರಂಗದಲ್ಲೇ ನೋಡಿ ಈ ಸಿನಿಮಾವನ್ನು ಯಶಸ್ವಿ ಆಗಬೇಕು ಎಂದು ನಾವು ಕೇಳ್ತಾ ಇದ್ದೀವಿ. ಎಲ್ಲರೂ ಸಹ ಕನ್ನಡ ಚಿತ್ರಮಂದಿರ ನೋಡಿ ಈ ಚಿತ್ರತಂಡಕ್ಕೆ ಶುಭ ಕೋರಬೇಕೆಂದು ತಮ್ಮಲ್ಲಿ ನಮ್ಮೆಲ್ಲರಲ್ಲೂ ಆಸೆ, Abhilashe.
Thank you, thank you.
Thank you, all the best. ಒಳ್ಳೇದಾಗಲಿ, ಈ ಚಿತ್ರತಂಡ ಯಶಸ್ವಿ ಆಗಲಿ.
ಆಮೇಲೆ ಅದೇ ರೀತಿಯ ನ್ಯಾಯ ನೀತಿ ಧರ್ಮದ ಸೇನೆ ಸಂಘಟನೆಯ ದೊಡ್ಡ ಹಿರಿಯರು ಆದಂತಹ ನಮ್ಮ ರಮೇಶ್ ಅಣ್ಣವರು, ರೆಬಲ್ ರಮೇಶ್ ಅಣ್ಣವರು ಬಂದಿದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು.
ಮಾತು ಮಾತಾಡಿ ರಮೇಶ್ ಅಣ್ಣ ಮಾತಾಡಿ.
ರಮೇಶ್ ಅಣ್ಣ ಮಾತಾಡ್ಬೇಕು.
ಈ ದಿನ ನಮ್ಮ ಆತ್ಮೀಯ ಗೆಳೆಯರಾದಂಥ ನವಿಲುಗರಿ ನವೀನ್ ಅವರ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಜನರಿಂದ ನಾನು ಮೇಲೆ ಬಂದ ಚಿತ್ರಕ್ಕೆ ನಮ್ಮ ನ್ಯಾಯ ನೀತಿ ಧರ್ಮ ಅಂಬರೀಷ್ ಅಣ್ಣನ ಅಭಿಮಾನಿಗಳ ಶುಭಾಶಯ ಕೋರ್ತಾ ಇದ್ದೀವಿ. ಈ ದಿನ ಕನ್ನಡ ಚಿತ್ರರಂಗದ ಹಿರಿಯ ನಟಿಯರಾದಂಥ ನಮ್ಮ ಲೀಲಾವತಿ ಅಮ್ಮನವರ ಸ್ಮಾರಕದ ಸ್ಮಾರಕದಲ್ಲಿ ಅವರ ಮಗನಾದಂಥ ವಿನೋದ್ ರಾಜ್ ಅವರ ಅಮೃತ ಹಸ್ತದಿಂದ ಚಿತ್ರ ಕ್ಲ ಇದು ಮುಹೂರ್ತ ಕಂಡಿದೆ. ಚಿತ್ರಕ್ಕೆ ಒಳ್ಳೆಯದಾಗಲಿ. ಈ ಕನ್ನಡ ಚಿತ್ರರಂಗದಲ್ಲಿ ನಮ್ಮ ನವೀನ್ ಅವರು ಒಂದು ಒಳ್ಳೆಯ ಹೆಸರು ಮಾಡಲಿ ಅಂತ ಸಂದರ್ಭ ಹೇಳ್ತಾ ಇದ್ದೀವಿ. ಚಿತ್ರಕ್ಕೆ ಆಲ್ the best.
ಆ ಇನ್ನ ಆತ್ಮೀಯ ಸ್ನೇಹಿತರಾದ ವರದರಾಜ್ ಅವರು ಇದ್ದಾರೆ. ಇವರು ನ್ಯಾಯ ನೀತಿ ತಂಡದ ಸದಸ್ಯರು ಹಾಗೂ ಎಲ್ಲ ಎಲ್ಲಾ ರೀತಿಯಲ್ಲಿಯೂ, ಆಮೇಲೆ ಕಾಂಗ್ರೆಸ್ ಮುಖಂಡರು, ರಾಜಕಾರಣಿ ವ್ಯಕ್ತಿ, ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಆತ್ಮೀಯವಾದಂತಹ ಸ್ನೇಹಿತರು ನಮ್ಮ ಸಿನಿಮಾಗೆ ಜನರಿಂದ ನಾನು ಮೇಲೆ ಬಂದ ಸಿನಿಮಾಗೆ ಶುಭ ಕೋರಕ್ ಬಂದಿದ್ದಾರೆ. ಅಣ್ಣ, ನಿಮ್ದೊಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ವರದರಾಜು ಅಂದ್ಬಿಟ್ಟು. ಏನಪ್ಪ ಒಂದು ವಿಶೇಷವಾದ ದಿನ ಅಂದರೆ, ಈ ಈ ನೆಲಮಂಗಲ ಬಳಿ ಇರುವ ಸೋಲ್ದೇವನಹಳ್ಳಿ ಗ್ರಾಮದಲ್ಲಿ ನಮ್ಮ ಹಿರಿಯ ನಟಿ ಕಲಾವಿದೆ ಅಮ್ಮಾರವರ ಪುಣ್ಯ ಸ್ಥಳದಲ್ಲಿ ಈ ಒಂದು ದಿನ ಜನರಿಂದ ಮೇಲು ಬಂದೆ ಸಿನಿಮಾವನ್ನು ಮುಹೂರ್ತವನ್ನು ಮಾಡಿದ್ದಾರೆ. ಜೊತೆಗೆ ಈ ಸಿನಿಮಾಗೆ ಒಳ್ಳೆಯದಾಗಲಿ. ನಮ್ಮ ಕರ್ನಾಟಕದ ಜನರು ಕನ್ನಡ ಕನ್ನಡ ಚಿತ್ರವನ್ನು ಬೆಳೆಸಬೇಕು, ಕನ್ನಡ ಸಿನಿಮಾವನ್ನು ಬೆಳೆಸಬೇಕು. ಜೊತೆಗೆ ನಮ್ಮ ಜನರಿಂದ ಮೇಲು ಬಂದೆ ನಮ್ಮ ಡೈರೆಕ್ಟರ್ ಆದ ನವೀನ್ ಜೊತೆಗೆ ನಮ್ಮ ಹೀರೋ ಶಂಕರ್, ಎಲ್ರಿಗೂ ಒಳ್ಳೇದಾಗಲಿ. ಆಲ್ the best. ಜನರಿಂದ ಮೇಲು ಬಂದೆ.
ಈ ದಿವಸ ನಮ್ಮ ಲೀಲಾವತಿ ತೋಟದ ಸಂದರ್ಭದಲ್ಲಿ ಜನರಿಂದ ನಾನು ಮೇಲೆ ಬಂದೆ ಅಂತ ಚಲನಚಿತ್ರ ಇದೇ ನನ್ನ ಮಗ ಅಂದರೆ ಶಂಕರ್, ಈಗ ಹೊಸ ನಾಮಕರಣ ಆಗಿದೆ ಗಂಧರ್ವರಾಜು ಅಂತ. ಇವತ್ತು ನಮ್ಮ ವಿನೋದ್ ರಾಜ್ ಲೀಲಾವತಿ ಅವ್ರ ಮಗರಿಂದ ಮುಹೂರ್ತ ಇವತ್ತು ಟಾಪ್ ಮಾಡಿದ್ದಾರೆ. ಭಾಳ ಖುಷಿ ಆಯ್ತು ನಮಗೆ. ಇವತ್ತೇ ಫಸ್ಟ್ ದಿವಸ, ಒಂದು ವರ್ಷ ಆಗಿದೆ ನಮ್ಮ ಮೇಡಮ್ ವಿಧಿವಶವಾಗಿ. ಇವತ್ತು ನಮ್ಮ ಭಾಗ್ಯ ಅನ್ಬೇಕು ಇವತ್ತು. ಯಾಕಂದರೆ ಒಂದು ವರ್ಷದಲ್ಲಿ ನಾವು ಇವತ್ತು ಕ್ಯಾಮ್ರಾ ಇಕ್ಕಿ ನಾವು ಇವತ್ತು ಮುಹೂರ್ತ ಇಲ್ಲಿ ಫಿಕ್ಸ್ ಮಾಡಿದ್ದೀವಿ ಅಂತ ಹೇಳಿ ಎಲ್ಲ ಇಲ್ಲಿ ಬಂದಿರೋಕ್ಕಂಥ ಕ್ಯಾಮ್ರಾದವರು, ನಮ್ಮ ನವೀನ್ ಸರ್ ಡೈರೆಕ್ಟ್ರು ಅವರು ಸಖತ್ ಶ್ರಮಪಟ್ಟಿದ್ದಾರೆ. ಹಾಗೂ ನಿರ್ಮಾಪಕರು ಹೇಮಾವತಿ ಅಂತ ಅವರು ಶ್ರಮಪಟ್ಟಿದ್ದಾರೆ. ನಾವು ಒಬ್ಬ ಒಂದು ಕಲಾವಿದನಾಗಿ ಸ್ವಲ್ಪ ಸಣ್ಣ ಪಾತ್ರ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಕೆಂಪರಾಜ್ ನಮ್ಮ ಊರವರು ಅವರು ಬಂದಿದ್ದಾರೆ. ಎಲ್ಲ ನೋಡಿ ಸಖತ್ ಖುಷಿ ಆಗ್ತದೆ. ನಾವು ಹೋಗಿ ಎಲ್ಲ ಕಡೆ ಹೇಳ್ತೀವಿ, ಕಳಿಸ್ಕೊಡ್ತೀವಿ, ನೋಡಿ ಎಷ್ಟು ಚೆನ್ನಾಗಿದೆ ಲೀಲಾವತಿ ಅವ್ರದ್ದು ಸ್ಮಾರಕ ಭವನ ಅಂತ ಹೇಳಿ ಈ ಹೇಳ್ತೀನಿ.
ನಮಸ್ತೆ ಸರ್, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವಿಶಾಲ ಸತೀಶ್ ಅಂತ. ನಾವು ಇವತ್ತು ಲೀಲಾವತಿ ಅಮ್ಮನವರ ದೇಗುಲಕ್ಕೆ ಬಂದಿದ್ದೀವಿ. ಅಲ್ಲಿ ನಮ್ಮದು ಒಂದು ಜನರಿಂದ ನಾನು ಮೇಲೆ ಬಂದೆ ಅಂತ ಒಂದು ಜನರಿಂದ ನಾನು ಮೇಲೆ ಬಂದಂತ ಒಂದು ಮೂವಿದು ಮುಹೂರ್ತ ನಡೀತು ಇವತ್ತು. ಅದು ನವಿಲುಗರಿ ನವೀನ್ ಪಿ ಬಿ ಅವ್ರದ್ದು ನಿರ್ದೇಶನ ಮತ್ತು ಹೇಮಾವತಿ ಅವರ ಪ್ರೊಡಕ್ಷನಲ್ಲಿ ನಡೀತಾ ಇದೆ. ಇವನು ನನ್ನ ಮಗ ಪ್ರಣವ್ ಸತೀಶ್ ಅಂತ, ಅವನೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾನೆ. ನಾವು ಆರಾಧ್ಯ ಸರು ನಾವೆಲ್ಲರೂ ಅದು ಮುಹೂರ್ತ ನೋಡೋದಕ್ಕೆ ಬಂದಿದ್ವಿ. ಎಲ್ಲ ಚೆನ್ನಾಗಾಯಿತು. ಎಲ್ಲರೂ ನಮ್ಮದು ಹಳೆ ಮೂವಿ ಲೆಜೆಂಡ್ ಡೈರೆಕ್ಟರ್ ಮೂವಿಗೂ ನಾನು ನಾನು ಕೋ ಪ್ರೊಡ್ಯೂಸರ್ ಆಗಿದೆ, ನನ್ನ ಮಗನೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದ, ಸರು ಎಲ್ಲರೂ ಆ್ಯಕ್ಟ್ ಮಾಡಿದ್ರು, ನವೀನೇ ಡೈರೆಕ್ಟ್ ಆ್ಯಕ್ಟರು ಡೈರೆಕ್ಟರ್ ಆಗಿದ್ದರು. ಅದನ್ನು ಎಲ್ಲರೂ ಗೆಲ್ ಗೆಲ್ಸಿದ್ದೀರ ಒಂದು ಮಟ್ಟಕ್ಕೆ. ಅದೇ ರೀತಿ ಜನರಿಂದ ನಾನು ಮೇಲೆ ಬಂದೇನು ಚೆನ್ನಾಗಿ ಓಡ್ಲಿ, ಎಲ್ಲರೂ ನೋಡಿ ಗೆಲ್ಲಿಸಿ ಅಂತ ಕೇಳ್ತೀನಿ. ಹಾಗೆ ಲೀಲಾವತಿ ಅಮ್ಮನವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ, ವಿನೋದ್ ಸರ್ ಅವರ ಆಶೀರ್ವಾದ ಯಾವಾಗಲೂ ಇರಲಿ ಅಂತ. Thank you so much.
Ready sir.
ಜನ ಎಲ್ರೂ ನಿಜವಾದ ಅನ್ನದಾತರು ಯಾರಪ್ಪ ಅಂತಂದ್ರೆ ಈಗ ಸಿನಿಮಾ ನೋಡುವಂತಹ ಕಲಾ ರಸಿಕರೇ ನಿಜವಾದ ಅನ್ನದಾತರು, ಅಭಿಮಾನಿಗಳೇ ನಮ್ಗೆ ಅನ್ನದಾತರು. ನೀವೆಲ್ಲರೂ ನೀವೆಲ್ಲರೂ ಸಾಕಷ್ಟು ಜನನ್ನ ಕೈ ಹಿಡಿದು ನಡೆಸಿದಿರಿ. ಸಣ್ಣ ಸಾಸಿವೆ ಕಾಳಷ್ಟು ನಿಮ್ಮೆಲ್ಲರ ಮನಸ್ಸಲ್ಲೂ ಜಾಗ ಕೊಡಿ. ನೀವೆಲ್ಲರೂ ಆಕಾಶಕ್ಕೆ ಏಣಿ ಹಾಕುವಷ್ಟು ಅವಕಾಶಗಳು ಸಿಗಕ್ಕೆ ನಿಮ್ಮೆಲ್ಲರ ಆರೈಕೆ ಬೇಕು, ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಜನರಿಂದ ನಾನು ಮೇಲೆ ಬಂದ ಸಿನಿಮಾ ನೀವೆಲ್ಲರೂ ಜನ ನೋಡಿದಾಗಲೇ ನಾವು ಮೇಲೆ ಬರೋಕ್ಕೆ ಸಾಧ್ಯ. ನೀವೆಲ್ಲರೂ ಜನ ಕೈ ಹಿಡಿದಾಗಲೇ ನಾವು ನೋಡೋಕ್ಕಾಯ. ನಿಮ್ಮೆಲ್ಲರ ಚಪ್ಪಾಳೆಗೆ, ನಿಮ್ಮೆಲ್ಲರ ವಿಶ್ವಾಸಕ್ಕೆ, ನಿಮ್ಮೆಲ್ಲರ ವಿಷಲ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ತೆರೆದ ಥಿಯೇಟರ್ ಆಗಿರುತ್ತೆ, ತೆರೆದ ಮನ ಆಗಿರುತ್ತೆ. ನಿಮ್ಮ ಮನಸ್ಸು ಕೂಡ ಜಾಗ ಕೊಡಿ, ದೃಢವಾಗಿ ಉಳ್ಕೊಂತೀವಿ ಅಂತ ಹೇಳ್ತೀನಿ. ಜನರಿಂದ ನಾನು ಮೇಲೆ ಬಂದೆ, ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ.
ನಮಸ್ಕಾರ.